ಮಗ ಮಗ. ಬರೀ ಊಟ ನಡೆದಿದೆ ಎಲ್ಲರದು ನಮ್ದು ಈಗ.
ಚಿತ್ರದ ಒಂದು ಸೂಪರ್ ಡೂಪರ್ ಹಾಡನ್ನು ಹಾಡಿ.
ಆಯ್ತು, ಇಲ್ಲಿ ಮದ್ವಿಗೆ ಬಂದ್ವಿ ರೀ ನಾವು ಈಗ. ಇದು ಶುಗರ್ ಫ್ಯಾಕ್ಟ್ರಿ ನೋಡ್ರಿ ಇದು. ಹೌದಪ್ಪ, ನಂಗೆ ಬೇಕು. ಈಗ ನೋಡ್ರಿ, ಸಂತೋಷಕ್ಕೆ ಹಚ್ಚಿನಿ ಈಗ. ನೋಡ್ರಿ ಎಷ್ಟು ಘಮ್ ಅಲ್ಲಕತ್ತಾವ ಈಗ. ಈಗ ಆಗ್ಯಾವ ನೋಡ್ರಿ, ಎಸ್ ಆಗ್ಯಾವ ನೋಡಿ ಈಗ ಇಲ್ಲಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನಮ್ಮ ನೋಡ್ರಿ. ನಮ್ಮ ಮನೆಗೆ ಯಾರು ಬಂದಾರ್ರಿ? ಇದು ವೀರಭದ್ರೇಶ್ವರ ಗುಳಿ ಅದ ಇಲ್ಲೇ. ಹ್ಞೂ, <laughs> ಕೈಯಾಗ ಹಿಡ್ಕೊಂಡೆ ತಿನ್ನಿಸ್ತಾಳಲ್ಲ ಅದಕ್ಕೆ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅನು. ನಮ್ಮ ನಾದಿ ಮಗ ನಾ ನೋಡ್ರಿ. ಇವರೆಲ್ಲ ಸಾಬರಿನ ಮನ್ಕೊಂಡಾರೆ ನೋಡ್ರಿ ಎಲ್ಲರೂ. ನಮ್ಮ ಮನೆಗೆ ಈಗ ರೊಟ್ಟಿ ನಡ್ದವ್ರಿ. ನಡ್ರಿ ಹೋಗ ಬರ್ರಿ. ಹೋಗಮ್ಮಿ ದುಕಾನ್ಗೆ ಹೋಗಮ್, ದುಕಾನ್ಕ ಖಾರ ತಿತ್ತಾನಂತ್ರಿ. ಇಲ್ಲ ಮತ್ತೆ ರೊಟ್ಟಿ ಮಾಡಕತ್ತಾರ್ರಿ. ಬರ್ರಿ ಹೋಗಮ್ ಈಗ ದುಕಾನ್ಗೆ ಒಬ್ರು. ರೊಕ್ಕ ತೊಗೊಂಡಿದಪ್ಪ? ರೊಕ್ಕ ಪೈಸೆ ಇಲ್ಲ, ಪೈಸಾ. ಏ ಪ್ರಶಾಂತ್, ಪೈಸೆ ಇಲ್ಲ, ಪೈಸೆ ಪೈಸೆ ಖಲಾಸಾಗ್ಯಾವ ಏನು ಪ್ರಶಾಂತ್? ಖಲಾಸಾಗ್ಯಾವಂತ ಹೆಂಗ ನೋಡ್ರಿ ನೋಡು. ಅವು ಬೇಡ, ಅವು ನೋಡು, ಅವು ಕೊಡು ಅಂತ ನೋಡ್ರಿ. ಇಲ್ಲಿ ತಿಲ್ಲಕ್ ತೊಗೊಂಡ ನೋಡ್ರಿ ಈಗ ದುಕಾನ್ಗೆ ಬಂದು. ಹೋಗಮ್ಮಿ ನಡಿ, ಅವ್ರಿಗೆ ಒಂದಿಟ್ಟು ಮಾತಾಡಿ ಹೋಗಮ್ ಬಾ. ಇದು ಎಲ್ಲಪ್ಪರ ಮನೆ ನೋಡ್ರಿ. ಹ್ಞೂ, ಇಲ್ಲಿ ನೋಡ್ರಿ ಎತ್ಗಳು ನೋಡ್ರಿ. ಈಗ ಮೊದಲು ನಾವು ಮನೆಗೆ ಇದ್ದಿದ್ವಿ ರೀ, ಈಗ ಆ ಕಡೆ ಹೋಗಿವಿ ನಾವು. ಏವ ಎಷ್ಟು ಚಂದ ಚಂದ ಮರಿ ಅವಲ್ಲ, ಸಣ್ಣ ಸಣ್ಣ. ಹ್ಞೂ, ಪಾಪ ಪಾಪ ಪಾಪವ ನೋಡು ಪಾಪ. ಎಷ್ಟು ಚಂದ ಆಗ್ಯದಲ್ಲ ಪಪ್ಪಾಯ ಹಣ್ಣಿನ ಗಿಡ. ಅದೇ ಹಂಗೆ ಹಂಗೆ ಮಾಡಮಂದ. ಈ ಎಲ್ಲ ಹೈರಾಣಿ ಅಲ್ರಿ ಈಗ ಬಿಸಿಲಾಗ. ಈಗ ಮೊದ್ಲೇ ಆರಾಮಿಲ್ಲ ಎಲ್ಲರಿಗೆ ಮನ್ಯಾಗ. ಏನೇನು ಮಾಡ್ತಾರೆ ನಾವು ಅವರಿಗೆ ಗೊತ್ತ, ನಮಗರೆ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಪ್ರಶಾಂತ್ ನೋಡ್ತಿರ್ತಾನೀಗ. ತಗೋ, ತಗೋ. ಹ್ಞೂ, ತಿನ್ನು.
ಎಲ್ಲಿ ಬಂದಾಗ ಹಿಡಿದು ಮನ್ಯಾಗೆ ಇರ್ಲತ್ತೀನಿ, ಆ ಕಡೆ ಈ ಕಡೆ ಹೋಗ್ಲಕತ್ತೀನಿ, ಆ ಕಡೆ ಬರೋದಿಲ್ಲ ಹೋಗೋದಿಲ್ಲ. ಯವ್ವ ಎಲ್ಲರದು ಹಿಂಗೆ ಅಲ್ಲತ್ತದ ಯವ್ವ ಬಿಸಿಲಿಗೆ. ನನಗರೆ ಬಿಸಿಲಿಗೆ ಅಂಜಿ ಎಕ್ಕಡೆ ಹೋಗಂಗೆ ಆಲಾಗ. ನಮ್ಮ ತಮ್ಮನ ಮದಿ ಇದ್ದರೆ ಹೋಗಿಲ್ಲ ನಾ, ನಮ್ಮ ಕಾಕನ ಮಗನ ಮದಿ ಇದ್ದರೆ ಇವ್ರು ಕಳಿಸ್ಲಿಲ್ಲ. ಇದು ಅಲ್ಲತ್ತರು ಸಂತೋಷ, ಮತ್ತಲ್ಲಿ ಆರಾಮ್ ತಪ್ಪತ್ತು. ಮತ್ತು ಮನೆ ಮುಂದೆ ಈಗ ಎಲ್ಲ ಫಂಕ್ಷನ್ ಅವ, ಮತ್ತಿನ್ನ ಉಲ್ಟಾ ಎಲ್ಲ ಅಂಬಿಕಾ ಮಾಡ್ಲತ್ತರ್ದಾಗ ನಾನು ಹೋಗ್ಲಿಲ್ಲ. ಹೊಟ್ಟೆ ಒಂದು ಜರ ಏನರ ಉಂಡ ಜರ ತಿರ್ಗಾಡ್ದ ಹೊಟ್ಟೆ ಬ್ಯಾನಿ ಆಗ್ತದ, ಹೊಟ್ಟೆ ಬಿಡ್ತದ. ಏನು ಮಾಡಲಿ? ಇಲ್ಲ ತಿನ್ನು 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 ತಿನ್ನು. ಈಗ ಅವನಿಗೆ ಇಷ್ಟ ಐತಿ, ಸೇವಾನೇ ಇಲ್ಲ ನಿಮ್ಮ ದುಕಾನ್ದಾಗ. ಪ್ರಶಾಂತು, ಏ ಪ್ರಶಾಂತು, ಈಗ ಚಿಕ್ಕು ಮತ್ತ ಪಾಪು ಬಂದಾರ. ಈಗ ಎಷ್ಟು ಜಲ್ದಿ ಹಾರ್ ಹೋಗ್ಕ ಅವ್ರ ಅಣ್ಣನ ಮ್ಯಾಗ ಕೂತಾನ ನೋಡ್ರಿ. ಈಗ ಕಪ್ಪಿ ಅಪ್ಲೆ ಟಪಕ್ ಅಂತ ಕೇಸೇನ ಏನಲ್ಲೇ ರೊಟ್ಟಿ ಮಾಡುತ್ತೀರೋ, ಅದಕ್ಕೆ ಈ ಕಡೆ ಬಂದೆವು. ಎಲ್ಲಪ್ಪರ ಮನೆ ಕಡೆಗೆ ಬಂದೀವ್ರಿ ನಾವು. ನಡ್ರಿ ನಡ್ರಿ ಹೋಗ ಮನೆಗೆ, ಈಗ ಚಾ ಅದು ಮಾಡ. ಹಾಂ ಎಲ್ಲಪ್ಪ ಅವನೇ ಕೊಟ್ಟಾನ ಇದು ತಿಲಕ ಮಾಡ್ತಾಂತೋ ಆಮೇಲೆ ಸಾವಕಾಶ ಬೋ ಮಾಡ್ಲಕತ್ತದ್ರಿ. ಹೂವು ತೊಗೊಂಡಿ ನೋಡ್ರಿ ನಾ. ಏನು ಹೊಂಟಿರ್ರು? ಇರ್ಲಿ ಬಿಡು, ಆಮ್ಯಾಗ ಆಮ್ಯಾಗ ಹಾಕೋತೀನಿ ಈಗ ಇರ್ಲಾಕ. ಪಾಪ ಅಕ್ಕ ಇವನು ವಯ್ಯತ್ತ, ಆಮ್ಯಾಗ ಹಾಕೋತೀನಿ ಅವ ಇರ್ಲಾಕ. ಹಳ್ಳಿ ಊರಾಗ ನೋಡ್ರಿ ಇದೇ ಖುಷಿ ನೋಡ್ರಿ. ಎಲ್ಲರೂ ಇಲ್ಲಿ ನಮ್ಮೋರು ತಮ್ಮೋರು ಅಂತ ಎಷ್ಟು ಪ್ರೀತಿನಿಂದ ಎಷ್ಟು ಮಸ್ತ್ ಇರ್ತಾರ ಹ್ಯಾಪಿ ಹ್ಯಾಪಿಯಾಗಿ. ಈಗ ಸಿಟಿ ಊರಾಗ ಏನಿಲ್ಲ, ಯಾರು ಸಾಯ್ರಿ ಬದಕ್ರಿ ಏನು ಭೀ ಯಾರು ಯಾರು ಯಾರಿಗೆ ಹೇಳೋದಿಲ್ಲ ಕೇಳೋದಿಲ್ಲ ನೋಡ್ರಿ. ಬರ್ರಿ ಹೋಗಮ್ ನಡ್ರಿ ಮನೆ. Prashantu, I love you, I love you. ಅದು ಭಾರಿ ಪಪ್ಪಿ ಕೊಡ್ತದ್ರಿ ಅದು. ಈಗ ಆರಾಮಿಲ್ಲ, ಗಪ್ಪ ಆಗ್ಯಾನವ ನೋಡ್ರಿ ಈಗ.
ನಾ ಏನ ಬಿ ನಿದ್ದೆ ಹೊಂಟದ. ಮಮ್ಮಿ, ಇದು ಪುಂಡಿ ಪಲ್ಯ ಅದಲ್ಲ?
ಹ್ಞೂಪ್ಪ.
ಪುಂಡಿ ಪಲ್ಯ ಕಲ್ಟ್ ಮಾಡ್ಲಿದೆ, ಪಲ್ಯ ಇಲ್ಲ ಪಲ್ಯ.
ಈಗ ಬ್ಯಾಳಿ ಮತ್ತು ಶೇಂಗಾ ಹಾಕ್ತೀನಿ ಈಗ ಕುಕ್ಕರ್ದಾಗ. ಮತ್ತಂದ್ರೆ ಈಗ ಪುಂಡಿ ಪಲ್ಯ ಕೊಯ್ದು ಹಾಕ್ಲತ್ತೀನಿ ರೀ. ಮತ್ತು ತೊಳಿತೀನಿ ರೀ. ತೊಳೆದ ಕೇಸಿಂದ ಇದ್ರಾಗ ಉಪ್ಪು, ಅರಿಶಿಣ, ಸ್ವಲ್ಪ ಜೀರಿಗೆ, ಮತ್ತಂದ್ರೆ ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಹಾಕೇಸಿಂದ ಚಂದನ ತೆಗೆದುಕೊಂಡು ನಾಲ್ಕೈದು ಸೀಟೆ ಮಾಡ್ಕೊತೀನಿ. ಆಮೇಲೆ ಮತ್ತೆ ಅದ್ರಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕುಟ್ಕೇಸಿಂದ ಹಾಕ್ತೀನಿ, ಭಾರಿ ಟೇಸ್ಟ್ ಹತ್ತದ್ರಿ ಇದು. ಸೊ ಈಗ ಜಲ್ದಿ ಜಲ್ದಿ ಮಾಡಮ್ಮ, ಟೈಮ್ ಈಗ 5:30ಗೆ ಎಬ್ಸಿಬಿಟ್ರೆ ಎಲ್ಲರಿಗೆ. ರೊಟ್ಟಿ ಮಾಡೋ ಓರಿ ಭಾಳ ಹತ್ತ, ನನಗೇನು ಹಚ್ಚಲ್ಲ ಆಗ್ಯಾರ. ಸೊ ಮ್ಯಾಗಿನ ಒಂದಿಷ್ಟು ಈಗ ಅನ್ನ ಪಲ್ಯ ಅದು ಮಾಡ್ಬೇಕು ಒಂದಿಷ್ಟು. ಈಗ ನಮ್ಮ ಮೈದಾನ ಆಫೀಸ್ಗೆ ಹೋಗ್ತಾನೆ ಈಗ. ಸೊ ಈಗ ಇದಿಷ್ಟು ಮಾಡ್ತೀನಿ ರೀ ನಾ. ಈಗ ಚಾ ಅದು ಎಲ್ಲ ಮಾಡ್ಬೇಕು ಈಗ ಬಡ ಬಡ. ನಮ್ಮ ಮನ್ಯಾಗ ನೋಡ್ರಿ ಈಗ ಕೌದಿ ಹೋಗಿ ಕಾರ್ಯಕ್ರಮ ನಡ್ದದ್ರಿ. ಬಂದ್ ಚಾಲು ಮಾಡೋರು ಬಂದ್.
ಚಾರೆ ಕುಡೀರಿ ಪೆಲೆ, ಚಾ ಬ್ರೆಡ್ ತಿಂದು ಆಮೇಲೆ ಮಾಡ್ಕೊತ ಕುಂತಿರ್ತಿಲ್ಲ. ಹ್ಞೂ, ಅದೇ ಹೇಳ್ತೀನಿ, ಎಲ್ಲರೂ ಪೆಲೆ ಚಾ ಕುಡೀರಿ, ನೀವು ಬರ್ರಿ ಅಂಕಲ್. ಎಲ್ಲರೂ ಜ ಜ ಚಾ ಕುಡೀರಿ, ಬಡ ಬಡ ನಡ್ರಿ ನಡ್ರಿ. ಎಲ್ಲರೂ ಪೆಲೆ ಚಾ ಕುಡೀರಿ ಒಂದಿಟ್ಟು ನಡ್ರಿ. ಆಂಟಿ, ನೀ ಕುಡಿತಿ? ನಡ್ರಿ ಎಲ್ಲರೂ, ನಡ್ರಿ ಅಲ್ಲಿ. ಅವ್ರು ನೋಡ್ಬೇಕಿತ್ರಿ, ಹೆಗ್ರೆ ಆಡಕತ್ತೀರಿ ಇಟ್ಟೋತನ. ಬಾರೋ, ಚಾ ಕುಡಿ ಬಾ. ಆಕಿ ನೀರಂತ ಕೊಡು. ಕಲ್ ನೋಡ್ರಿ ಗಾಯಿ ಅವ್ರು.
ಕಲೋ ಕಲಿ ಕಲಿ.
ಮಂದಿಗೆ ಒಂದು ಚಿಂತೆ ಅಂದ್ರೆ ಇವ್ರು ಸುಮ್ಮಂದಿಗೆ ಒಂದು ಚಿಂತೆ ರೀ ಈಗ. ಸಣ್ಣ ಪಾರಾಗ್ಯ ನೋಡಿ ಬುಲ್ಲಕ್ಕೂ ಸಿನ 12 ವರ್ಷದ ಕೋಣ ಆಗ್ಯಾನ ಅವ್ನಿಗೆ ತೊಗೊಂಡು ಓಡಾಡ್ತಾನೆ.
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಎಲ್ಲರಿಗೆ ಚಾ ಹಾಕ್ಲತ್ತಲ್ಲ. ಇಲ್ಲಿ ನಾವೆಲ್ಲ ಫ್ಯಾಮಿಲಿದವ್ರು ತಿಲ್ಲತ್ತೀವಿ.
ಬರ್ರಿ.
ಇಲ್ಲಿ ನಮ್ಮ ಪಪ್ಪ ಕೂತಾರ.
ಅರ್ಧ ಕಪ್ಪೆ ಅದ. ಏ, ಹಿಡಿ ಅಕ್ಷಕ. ಈಗ ರೀ ಜ ಬ್ರೆಡ್ ತಿಂದಿಸಿ ಎನರ್ಜಿ ಬರ್ತದ, ಬರ್ರಿ.
ಎನರ್ಜಿ. ಅಲ್ಲಿ ನಮ್ಮ ತಾತ ಅವರು.
ಅವ್ರಿಗೆ ಬೆಳಗ್ಗೆ ಎದ್ಬೇಕು, ಅವ್ರಿಗೆ ಇರ್ಬೇಕು ಚಾ ಬ್ರೆಡ್ ರಸ್ ಏನೋ ಇರ್ಬೇಕಿಲ್ಲ ಅಂದ್ರೆ ಅವ್ರಿಗೆ ನಡೆಯಲ್ರಿ ಅವ್ರಿಗೆ ಬಿಲ್ಕುಲ್.
ಅಲ್ಲಿ ನಮ್ಮ ತಾತ ಗೊತ್ತಿಲ್ಲ ಏನ್ ಮಾಡತ್ತಾರ.
ಸಣ್ಣ ಪಾರ್ ಆಗ್ಯಾರತ್ತಾರ ಅವ್ರ.
ಅಲ್ಲಿ ಬಟ್ಟಿ ಅವ್ ಕೋದಿ ಹೋಗ್ಲಿತ್ತಾರ ಗಾಯ್ಸ್.
ಓ ಗಾಯ್ಸ್, ಜಲ್ದಿ ಜಲ್ದಿ ತಿನ್ರಿ. ಅದೇ ತಿಂತ್ಯಾ? ಇವ್ರಿಬ್ರು ಚಾ ಕುಡ್ಲಿತ್ತಾರ ನೋಡ್ರಿ, ಅವ್ರ ತಾತಾನು ಕುಡ್ಲಿತ್ತರು. ಇರ್ಲಿ ಬಿಡು, ಚಲ್ಲಲ್ಲ ಕಲ್ಲೇ ಅದಲ್ತೋ, ತಿನ್ನು ನೀ.
ಏನ್ ಹೇಳ್ತಿ ಮಮ್ಮಿ?
ಈಗ ನಮ್ಮ ಅತ್ತಿಗೆ ಉಪ್ಪಿಟ್ಟು ಮಾಡತ್ತೀನಿ ನೋಡಪ್ಪ.
ನಾ ತಿನ್ನಲ್ಲ ನೋಡು ಮಮ್ಮಿ, ನಾ ತಿನ್ನಲ್ಲ ನೋಡು ಮಮ್ಮಿ, ನಾ ತಿನ್ನಲ್ಲ.
ಈಗ ಉಪ್ಪಿಟ್ಟು ಮಾಡತ್ತೀನಿ, ಪುಂಡಿ ಪಲ್ಯ ರೆಡಿ ಆಗ್ಯದ ಈಗ.
ಹಾ, ಪುಂಡಿ ಪಲ್ಯ ತಿಂತೀನಿ ನೋಡು, ಬರೀ ಉಪ್ಪಿಟ್ಟು ತಿನ್ನಲ್ಲ.
ಈಗ ಆ ಕಡೆ ಒಂದ್ ರೊಟ್ಟಿ. ಅಯ್ಯೋ, ಏ ಪ್ರಶಾಂತು, ಏ ಪ್ರಶಾಂತ, ಇಲ್ಲಿ ಬಾ. ಅಲ್ಲಿ ನೋಡಗ ಅಲ್ಲಿ.
ಏ ಫಾರನ್ ಅವನೇ ಫಾರನ್ಸ್.
ಏ ಫಾರನ್ ಅಲ್ಲ, ಅಲ್ಲಿ ಮಾಮ ಏನಂತ ನೋಡ್. ಏಯ್ ಪ್ರಶಾಂತ್, ಏನಂದೆ ಅವನಿಗೆ? ಏನನ್ನತ್ತಿದ ಅವನಿಗೆ?
ನನಗೇನು ಚಡ್ಡಿ ತೆಗೆದು ಹಚ್ಬೇಕು ಅಂತ ಬಿಡ್ತೀನಿ.
ನೋಡ್, ಚಡ್ಡಿ ತೆಗೆದು ಹಂಚ್ಬೇಕು ಕುಂದರ್ಸ್ತಾನ.
ಗಾಡಿ ಬಂದ್ಬಿಡು, ಗಾಡಿ ಮೇಲೆ ಕೂತಾಡ್ತಾನೆ.
ಗಾಡಿ ಮೇಲೆ ಕೂತು ಪಟ ಪಟ ಮೇಲೆ ಕುಂಡ್ರ ಬಾ, ಸಣ್ಣ ಆಡಿಸು ಬೆದರ್ಸ್ಬೇಡ.
<laughs> ಸಾಕ್ ಸಾಕ್ ಮಾಡಿಟ್ಟಾನ್ರಿ ಈಗ ಅವ್ರಿಗೆ. ಬಾರೋ ಪ್ರಶಾಂತು. ಈಗ ಅವನ್ ನೀರು ತುಂಬಲತ್ತ ನೋಡಿ, ಕೂಲರ್ ಇಲ್ಲೇ ಇಟ್ಟಿಗೆಸೇನ. ಈಗ ನಾ ಹೊಳಕತ್ತೇನಿ.
ನೋಡ್ರಿ, ಉಪ್ಪಿಟ್ಟು ಮಾಡ್ಕತ್ತಾಳ ಶಿಸ್ತಂತ. ಏನೋ ಹೋಗ್ಕೊಂಡಾಳೆಲ್ಲ.
ಈಗೆಲ್ಲ ಹುಳದೆಲ್ಲ ಆಗ್ಯದ್ರಿ. ಈಗ ಬಡ ಬಡ ಈಗ ಒಂದಿಷ್ಟು ಈಗ ಉಪ್ಪಿಟ್ಟು ಮಾಡ್ಬೇಕ್ರಿ ಎಲ್ಲರಿಗೆ ನಾಷ್ಟಕ್ಕೆ. ಈಗ ಪುಂಡಿ ಪಲ್ಯ ರೆಡಿ ಆಗ್ಯದ, ಅನ್ನ ಮತ್ತು ರೊಟ್ಟಿನೂ ರೆಡಿ ಆಗ್ಯದ್ರಿ. ಈಗ ಬರೀ ಉಪ್ಪಿಟ್ಟು ಮಾಡ್ಬೇಕು ನೋಡ್ರಿ. ನೀರನ್ನು ಕುದಿಲಿಕ್ಕೆ ಇಟ್ಬಿಟ್ಟು ನಾವು ಆಪ್ಷಕ್ ಆಫೀಸ್ಗೆ ಹೋಗ್ತಾನ ಕೇಸಿನ. ಜಲ್ದಿ ಜಲ್ದಿ ಮಾಡಮ್ರಿ, ಭಾಳಷ್ಟು ಕೆಲಸ. ನಾನು ಹೊಟ್ಟೆ ನೋಡ್ರಿ ಹಂಗಲತ್ತ.
ಈಗ ಏನು ತೊಗೊಂಬರ್ತೀನಿ.
ಸೊ ಮ್ಯಾಗ ಮ್ಯಾಗಿನ ಕೆಲಸರೇ ಮಾಡ್ಕೋತೀನಿ ರೀ, ಬಿರ್ಸ್ ಕೆಲಸ ಅಲ್ಲಿ ಅಂದ್ರೆ ಮೆತ್ತಗನ್ ಕೆಲಸ ಕೊಡರಿ.
ಮತ್ತೆ
ಪಾಣಿ ಹೊಳೆವು.
ಭಾಳ ಇತ್ತು ಅದು. ನೀ ಅದಿಟ್ರೆ ನೀ ಮಾಡು. ಅಲ್ಲಿದ್ದಾಗ ಎಲ್ಲ ಮಾಡ್ತಾನೆ, ಇಲ್ಲಿ ಬಂದಾಗ ತಗೋ ಹೊಡಸ್ತಾನೆ. ಈ ಬಡ ಬಡ ಈಗ ಉಪ್ಪಿಟ್ಟು ಮಾಡಮ್ರಿ ಈಗ.
ನೋಡ್ರಿ, ಪುಂಡಿ ಪಲ್ಯ ಮಾಡಕತ್ತ.
ಸರಿಯಪ್ಪ.
ನೀ ಚಟ್ನಿ ಕುಟ್ಟು, ನೀ ಚಟ್ನಿ ಕುಟ್ಟು.
ಹಾಂ. ಅವೇ ಚಟ್ನಿನ ಕೊಟ್ಟು ಹೋಗತ್ತ.
ನನ್ನ ಫೇವ್ರೇಟ್ ನೋಡ್ರಿ ಫ್ರೆಂಡ್ಸ್ ಪುಂಡಿ ಪಲ್ಯ ಅಂದ್ರೆ. ಇದ್ರಾಗ ಇನ್ನೊಂದಿಷ್ಟು ನೀರು ಹಾಕೇಸಿದ್ರೆ ಇನ್ನೊಂದು ಸಿಟಿ ಮಾಡಿಸ್ಕೊತೀನಿ ರೀ ಅದಕ್ಕೆ. ಜೀರಿಗೆಯಲ್ಲಿ ಇಟ್ಟಾರ ಏನು. ಉಪ್ಪಿಟ್ಟು ರೆಡಿ ಐತ್ ನೋಡಿ ಈಗ. ನೋಡಿ ಈಗ ಪೂರ ಬುಗುಣಿ ತುಂಬ ಈಗ ಉಪ್ಪಿಟ್ಟು, ಅನ್ನ, ಸಾರ ಎಲ್ಲ ರೆಡಿ ಐತ್ ನೋಡ್ರಿ. ಎಷ್ಟು ಫಾಸ್ಟ್ ಇದೀನಿ ನೋಡ. ಕೂತೆ ನನಗೆ ಹಿಂಗಾಗತ್ತಲ್ಲ, ನಿಂತಿದ್ರೆ ಇನ್ನ ಜಲ್ದಿ ಜಲ್ದಿ ಮಾಡ್ಕೋತೀನಿ ಎಲ್ಲ.
ಓ.
ಮತ್ತೆ ನಮ್ಮ ಮನ್ಯಾಗ ಇರುವಿ ನೋಡ್ರಿ ಎಷ್ಟಾಗ್ಯ ಯವ್ವ. ಸಂತೋಷದ ನೀನೇ ಮಾಡು, ಇದಿಷ್ಟು ಮಾಡಿ ಈಗ ಹಿಂಗೆ.
ಮತ್ತೆ ಜರ ವಾಶ್ರೂಮ್ ಬರ್ತೀನಿ ಇಡು.
ಏ ಇದಿಷ್ಟು ಮಾಡು, ಹಂಗೆ ಮಾಡ್ಬೇಡ. ಆಗಲ್ಲಾಗ್ಯದ್ರಿ ನನ್ನ ಕೈಲಿ ಸಾಕೈತಿ. ಈಗ ಒಂದು ಸ್ವಲ್ಪ ಹೊತ್ತು ಕುಂತು ಬಿಡ್ತೀನಿ. ವಯಲ್ಲಂತೇನೆ ಟಿಫಿನ. ಈಗ ಅವ್ನ ಸಲುವಾಗಿ ಇಟ್ಟು ಗಡಬಡ ಗಡಬಡ್ಲೆ ಮಾಡಿದಿಲ್ಲ ಇಟ್ಟು. ಈಗ ಅವ್ನ ಸಲುವಾಗಿ ಇಟ್ಟು ಜಲ್ದಿ ಜಲ್ದಿ ಮಾಡಿದ್ದು ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ನಮ್ಮ ಮನೆಗೆ ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಊಟದಾಗ ಬಿಸಿ ಬಿಸಿ ರೊಟ್ಟಿ. ಈಗ ಆಲ್ರೆಡಿ ಒಂದು ಎರಡು ಮೂರು ಬುಟ್ಟಿ ರೊಟ್ಟಿ ಆಗ್ಯಾವ, ಮತ್ತು ಇನ್ನೇನು ಮಾಡ್ಲಕತ್ತಾರ್ರಿ. ಮತ್ತಂದ್ರೆ ಈಗ ಪುಂಡಿ ಪಲ್ಯ ರೆಡಿ ಆಗ್ಯದ, ಮತ್ತಂದ್ರೆ ಬ್ಯಾಳಿ ಸಾರು, ಮತ್ತಂದ್ರೆ ಉಪ್ಪಿಟ್ಟ, ಮತ್ತಂದ್ರೆ ಅನ್ನ ಅದ ನೋಡ್ರಿ. ಈಗ ಇದು ನಾಷ್ಟ ಮತ್ತು ಊಟ ಅದ ನೋಡ್ರಿ ಈಗ.
ನೋಡ್ರು ಅವ್ರಿಗೆ.
ಇದು ಈ ಕಡೆ ನೀವು ಮಾಡಿ, ಆಮೇಲೆ ಮಾಡ್ತೀನಿ ಈ ಕಡೆನ. ಅಲ್ಲಿ ಒಂದ್ ಕೆಲಸನ ಹಚ್ಚಿಲ್ಲ ನೋಡವ್ರು. ಇಲ್ಲಿ ಬಂದ್ ಬಗ್ಗೆ ಇಟ್ಟು ಮಾಡ್ಲತ್ತಾರ ನೋಡು. ಸೀದಾ ತಿರ್ಗಾಡೋದ್ ಬೇರೆ ಇರ್ತದ, ಬಗ್ಗಿ ಮಾಡೋದ್ ಬೇರೆ ಆಗ್ತದ. ಇದ್ರ ಗುಡ್ಸಟಿಗೆ ದಮ್ ಬತ್ ನೋಡ್ ನನಗೆ. ಬಿಡು, ಸರಿ ಬಿಡು, ಒಂದು ಇದು ಮಾಡು. ನಮ್ಮ ಮಾಮ ಫೋನ್ಯಾಗ ಮಾತಾಡ್ತಾರ, ಫುಲ್ ಕಾಮಿಡಿಯಾಗಿ ಮಾತಾಡ್ತಾ ನಮ್ಮ ಮಾಮ. ಯಾರನ್ನ ಚಿಡಂಗೇರಿದವ್ರು ಮಾತಾಡ್ಲಕತ್ತೀವಂತ. ಮಾತಾಡ್ತಿ ಖರೆ ಖರೆ ಏನ್ ಮಾತಾಡ್ತಿ ಫೋನ್ಯಾಗ? ಏನ್ ಮಾತಾಡ್ತೇವ ಅವ್ನ ಜೊತೆ? ಏ ಹೇಳು ಹೇಳು ಹೇಳು.
ಏನ್ ಮಾತಾಡ?
ಯಾವ ನೀ ಫೋನ್ಯಾಗ ಹೆಂಗ್ ಮಾತಾಡ್ತೀವ?
ಹೆಂಗ್ ಮಾತಾಡ?
ಹೆಂಗ್ ಮಾತಾಡ್ತಿ? ಹಲೋ ರೀ ಅಂದ್ರೆ ಏನಂತಿ?
ಹಲೋ ರೀ ಅಂತೀನಿ.
ಹಂಗಲ್ಲ, ಇನ್ನಾಗಳ ಹೇಳ್ದಂಗೆ.
ಹಲೋ ರೀ.
ಹಲೋ ರೀ ಅಂದ್ರೆ?
ಹಲೋ ರೀ. ಸರಿ ಸರಿ ಹೇಳು.
ಎಷ್ಟು ನಾಟಕ ಮಾಡ್ತಾನೆ. ಇನ್ನಾಗಲೇ ಭಾರಿ ಚಂದ ಹೇಳ್ತಿದ್ದಿ, ಈಗ ಹೇಳಲ್ಲ ನೋಡ್ರಿ ಈಗ.
ನಮ್ಮ ಮಮ್ಮಿಗೆ ಭಾಂಡೆ ತೊಳಿತಾಳ.
ಎಷ್ಟು ಸಲ ಸಲ ಭಾಂಡ ತೊಳಿ. ನಾ ನಮ್ಮ ಮಾಮ ಒಂದು ಜಾಗಕ್ಕೆ ಹೊಲತ್ತೀವಿ, ಅಲ್ಲಿ ಹೊಲತ್ತೀನಿ ಅಂತ ನಾ ನಿಮ್ಗೆ ಆಮ್ಯಾಗ ಹೇಳ್ತೀನಿ, ಈಗ ಹೇಳಲ್ಲ.
ರಾಷನ್ ಕಾರ್ಡ್ ಸಲುವಾಗಿ. ರಾಷನ್ ಕಾರ್ಡ್ ಸಲುವಾಗಿ.
ರಾಷನ್ ಕಾರ್ಡ್ ಸಲುವಾಗಿ ಹೊಲತ್ತಾರೆ. ರಾಷನ್ ಕಾರ್ಡ್ ಸಲುವಾಗಿ ಭಾಳ ಸ್ಪೆಷಲ್ ಜಾಗದಾಗ ಹೋಲಕತ್ತೀರಿ. ಸೊ ನಿಮಗೆ ತೋರಿಸ್ತೀನಿ ನಾ ಆಮ್ಯಾಗ ನಾವ್ ಎಲ್ಲಿ ಹೊಂಟೀವಿ ಅಂತ ಕೇಸಿನ.
ನೋಡ್ರಿ, ಈಗ ನಾ ರೆಡಿ ಆಗಿ ನೋಡ್ರಿ. ಈಗ ನಾ ಎಲ್ಲಿ ಹೊಂಟೀವಿ ಅಂದ್ರ, ನಾನು ನಮ್ಮ ಮಾಮ ನೋಡ್ರಿ ಒಂದು ಫಂಕ್ಷನ್ದಾಗ ಹೋಲಕತ್ತೀವಿ, ಮದ್ವಿಗೆ ಹೋಲಕತ್ತೀವಿ. ನಮ್ಮ ಮಾಮವ್ರ ಡಿಪಾರ್ಟ್ಮೆಂಟ್ದವ್ರದೇ ಅದ ರೀ ಮದ್ವಿ. ಸೊ ಅಂಗನವಾಡಿ ಡಿಪಾರ್ಟ್ಮೆಂಟ್ದಾಗ ಇದ್ದೀರಿ ನಮ್ಮ ಮಾಮವರು. ಸೊ ಅವ್ರ ಮದ್ವಿಗೆ ನಾವು ಹೋಲಕತ್ತೀವಿ. ನಾ ರೆಡಿ ಆಗಿ ನೋಡ್ರಿ, ಹೆಂಗೆ ಕಾಣಿಸ್ಲತ್ತೀನಿ? ಸೀರೆ ಚಂದ ಕಾಣಿಸ್ಲತ್ತೀನಿ. ಊರಿಗೆ ಬಂದ್ರೆ ಫುಲ್ ಟಶನ್ನಾಗ ಇರ್ತೀನಿ ನೋಡ್ರಿ. ನಾ ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ತೀನಿ. ಅಲ್ಲ, ಆಟೋನೇ ಇಲ್ಲ ಒಂದು. ಆ ಅದೇ ಎಲ್ಲದ ಆಟೋನೇ ಇಲ್ಲ ಅಲ್ಲಿ ಯಾವುದು. ಮೊನ್ನೆ ಇದೇ ಬಾಯಿಗೆ ಅಲ್ಲಿ ಇದು ಆಗಿರು ನೋಡ್ರಿ, ಪಾರ್ಗಳು ಹೋಗಾರಿ ಬಿದ್ದಿರು. ಈಗೆಲ್ಲ ಚಂದ ಅದಾರ ಈಗ ಪಾರ್ಗಳು. ನಡ್ರಿ ಹೋಗಮ್ರಿ ಈಗ. ಮರೆ ಬರಲ್ಲ, ನಡಿ ಹೋಗಮ್ಮಿ. ನೋಡ್ರಿ ಹ್ಯಾಂಗ ಮಾಡ್ತಾನೆ ಒಲ್ಲ ಅನ್ನತ್ತ ಬಂತ್ರಿ ಆಟೋ, ಇವ್ನಿಗೆ ಕಳ್ಸಾಮ್ಯಾ. ಈಗ ಹೊಲಕತ್ತೇವ್ ನೋಡ್ರಿ ನಾವು. ಹೋತಿ ಹೋಗಿ ಸ್ನಾನ ಅದು ಮಾಡ್ಕೋ. ಹೊಲತ್ತೀರಿ ಈಗ ಆಟೋ ಬಂದದ. ಈಗ ಆಟೋ ಸಿಕ್ಕತ್ರಿ. ಈಗ ನಾನು ಎಲ್ಲರೂ ಈಗ ಆಟೋದಾಗ ಕೇಸಿಂದ ಹೊಂಟೇವ್ ನೋಡ್ರಿ. ಮಾಮಾರೆಲ್ಲ ಕುಂತಿದೆ. ಬರೀ ಅಫ್ಜಲ್ಪುರ್ಗೆ ಹೊಂಟೀವ್ರಿ ನಾವು. ಮದ್ವಿ ಅದ ರೀ ಅಫ್ಜಲ್ಪುರದಾಗ, ಮಾಮ ಡಿಪಾರ್ಟ್ಮೆಂಟ್ದವ್ರದ್ದು. ಈಗ ನೋಡ್ರಿ, ಈಗ ಬಸ್ ಸ್ಟ್ಯಾಂಡ್ ಬಂದೀವ್ರಿ ನಾವು ಮಾಮಾರು. ಬಟ್ ಬಸ್ಸೇ ಇಲ್ಲ ನೋಡ್ರಿ, ಎಲ್ಲರೂ ಕುಂತಾರ. ಈಗ ಬಸ್ಸೇ ಇಲ್ರಿ. ಎಷ್ಟೊತ್ತನ ಐತಿ ನಿಂತು ನಿಂತು ನಮ್ಗೆ ಸಾಕಾಲಕತ್ತಿತ್ತು. ಸೊ ಬಸ್ ಯಾವಾಗ ಬರ್ತದೋ ಏನೋ ಏನೋ ಏನು ಸುದ್ದಿ. ನಾ ಹೆಂಗೆ ಕಾಣಿಸ್ಲತ್ತೀನಿ? ಚಂದ ಕಾಣಿಸ್ಲತ್ತೀನಿ ರೀ. ನೋಡ್ರಿ, ಈಗ ಬಸ್ನ್ಯಾಗ ಕೂತೀವ್ರಿ. ಈಗ ಹೋಲತ್ತೀವ್ರಿ ಈಗ ಅಫ್ಜಲ್ಪುರಿಗೆ. ಮಾಮವ್ರ ಅಂದ್ರೆ ಅಲ್ಲಿ ಫುಲ್ ಮುಂದೆ ಕುಂತಾರ್ರಿ. ಈ ಕಡೆ ಮುಂದೆ ಕೂತಾರ ಮಾಮ. ನಾ ಅಂದ್ರೆ ಈಗ ಇಲ್ಲಿ ಕುಂತೀನಿ ನೋಡ್ರಿ. ಈಗ ಬರ್ರಿ, ಈಗ ಹೋಗಮ್ರಿ. ಈಗ ಜಲ್ದಿ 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 ಹೋಗಿ ಜಲ್ದಿನೂ ಬರ್ಬೇಕು, ಯಾಕಂದ್ರೆ ಮನ್ಯಾಗಿನ ಜಗ್ಗಿ ಕೆಲಸಗಳು ಭೀ ಅವ ರೀ ಫ್ರೆಂಡ್ಸ್. ಸೊ ಎಲ್ಲ ಪ್ಯಾಕಿಂಗ್ ಅದು ಎಲ್ಲ ಭಾಳಷ್ಟು ಮಾಡವ ಇನ್ನ. ಸೊ ಹೋಗಮ್ ನೋಡ್ರಿ ಮದ್ವೆಗೆ. ನಮ್ಮ ಮಾಮವ್ರು ಹೇಳ್ಯಾರ, ಅಂಬಿಕಾ ಕರ್ಕೊಂಬರ್ಬೇಕು ನೀವು ಒಂದಿಗೆ. ಅಫ್ಜಲ್ಪುರ್ಗೆ ಹೋಗೋ ಹಾದಿ ನೋಡ್ರಿ ಇದು. ನೋಡ್ರಿ, ಈಗ ನಾವು ಈಗ ಅಫ್ಜಲ್ಪುರ್ ಬಸ್ ಸ್ಟ್ಯಾಂಡ್ ಬಂದೇವು ನೋಡ್ರಿ. ನನಗೂ ಒಂದ್ಸಲ ಜಂಪ್ ಅದ್ಬಿಟ್ಟಿದ್ದು, ಮಕ್ಕೊಂಬಿಟ್ಟಿದ್ದೆ ನಾ ಬೀರೀಗ. ಸೊ ಈಗ ಹಾಫ್ ಆನ್ ಅವರ್ ಐತಿ ನಾವು ಬಸ್ನಾಗ ಕುಂತು ಕುಂತು. ಸೊ ಈಗ ಬರ್ರಿ, ಈಗ ಇಳ್ಯಾಮಿಗೆ. ಬಿಸ್ಲಿಗೆ ಎಷ್ಟು ಫ್ಲಾಶ್ ಅಲ್ಲತ್ತದ ನೋಡಿ ಫೋನ. ಅಲ್ಲಿ ಮಾಮಾರು ಅಲ್ಲಿ ರೊಕ್ಕ ತಗೊಲತ್ತಾರ. ಇಲ್ಲಿ ನಾವು ಬಂದೇವು ನೋಡ್ರಿ ಈಗ ಅಫ್ಜಲ್ಪುರ್ ಬಸ್ ಸ್ಟ್ಯಾಂಡ್ ಐತಿ. ಈಗ ಆಟೋದಾಗ ಕೂತೇವ್. ಈಗ ನಾನು ಮಾಮ ಇಬ್ರು ಈಗ ಹೋಲಕತ್ತೀವಿ ನೋಡ್ರಿ ಈಗ ಮದ್ವಿಗೆ.
ಒಂದು ಉತ್ತರ ಕರ್ನಾಟಕದ ಜವಾರಿ ಜಾನಪದ ಗೀತೆಯೊಂದಿಗೆ ಬರ್ತಾ ಇವೆ.
ಈಗ ನೋಡ್ರಿ, ನಾವ್ ಇಲ್ಲಿಗ ಮದ್ವಿಗ್ ಬಂದೀವ್ರಿ. ಎಲ್ಲರೂ ಇಲ್ಲಿ ಪೂರ ಕುಂತಾರ ಮಂಡಳಿ ಫುಲ್ಲ. ಮಾಮ ಅವ್ರ ಬಿ ಈ ಕಡೆ ಕುಂತಾರ ಸೈಡಿಗೆ. ಈಗ ಅಲ್ಲಿ ಮ್ಯಾಗ್ ಭಾಳ ರಶ್ ಅದಾರ, ಈಗ ಆಮೇಲೆ ಹೋಗ್ತೀವ್ರಿ ಮ್ಯಾಗ್ ಈಗ.
ಹಾಗೆ ಒಂದು ಅಪೇಕ್ಷೆ ಗೀತೆಯನ್ನು ಕೂಡ
ಈಗ ಊಟ ಮಾಡ್ಬೇಕಂತ ನಾವೆಲ್ಲರೂ ಲೈನಿಗೆ ನಿಂತೀವಿ ನೋಡ್ರಿ. ಈಗ ಬರ್ರಿ, ಈಗ ಊಟದು ಮಾಡ. ಮತ್ತ ಉತ್ತರ ಕರ್ನಾಟಕ ಸ್ಪೆಷಲ್ ಖಡಕ್ ರೊಟ್ಟಿ ಅದ ರೀ, ನೋಡ್ರಿ, ನಿಮ್ಗೆ ಎಲ್ಲರಿಗೂ ತೋರಿಸ್ತೀನಿ ಅಂತ. ನೋಡ್ರಿ ಇಲ್ಲಿ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ, ಸೋನ್ ಪಾಪಡಿ. ಒಂದೇ ಹಾಕ್ರಿ, ಅವ್ರಿಗೆ ಹಾಕ್ರಿ. ಗುಲಾಬ್ ಜಾಮೂನ್. ಒಂದೇ ಹಾಕ್ರಿ. ಹಾ. ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ. ಇದು ನನ್ನ ಪ್ಲೇಟ್ ಅದ ನೋಡ್ರಿ ಊಟದ. ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ, ಗುಲಾಬ್ ಜಾಮೂನ್, ಸೋನ್ ಪಾಪಡಿ ಇಟ್ಟಿ ನಾನು ಊಟದಾಗ. ನನ್ನ ಫೇವ್ರೇಟ್ ಪುಂಡಿ ಪಲ್ಯ.
ಈಗ ನೋಡ್ರಿ, ಮದ್ವೆ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಈಗ ನಾನು ನಮ್ಮ ಮಾಮ ಇಬ್ರೀಗ ಬಸ್ ಸ್ಟ್ಯಾಂಡ್ ಕಡೆ ಹೊಂಟವ್ರಿ. ಈಗ ನಡ್ರಿ ಈಗ ಮನೆಗೆ. ಅವ್ರಿಗೆ ನಾವು ಐರಿ ಮಾಡಿದ್ರೆ ನಮಗೆ ಅವ್ರು ಐರಿ ಮಾಡಿದ್ರು ಮಾಡಿಸ್ಕೊಂಡೆ ಹೊಂಟೆ ಮನೆಗೆ ನಮ್ಮ ಮನೆಗೆ. ಬಂದವ್ರು ನಾ ಅಂತೂ ಬಸ್ನಾಗ ಮಕ್ಕೊಂಡ್ಬಿಟ್ಟಿದ್ರೆ ಫುಲ್ ಹಾಲತ್ ನೋಡ್ರಿ ಹೆಂಗಾಗ್ಯದ. ಈಗ ನಡ್ರಿ ಜಲ್ದಿ ಮನೆಗೆ ಹೋಗಮ್ಮ. ಎಲ್ಲಿ ಮನೆಗೆ ಹೋಗಿ ಮೈ ತೊಕೊಂಡ್ಬಿಡ್ತೀನಿ ನಾ. ಅಷ್ಟು ಶಿಕಿ ಶಿಕಿ ಹಾಲತ್ತ ನನಗೆ. ಬಂದೊಂದು ನಿಮಿಷನೂ ಆಗಿಲ್ಲ ನನಗೆ. ಬಂದೇವು ನೋಡ್ರಿ ನಾವು ನಮ್ಮ ಮನೆಗೆ. ಎಲ್ಲಿ ನಂಗೆ ಶೆಕೆ ಆತದ, ನಾ ಎಲ್ಲಿ ಸ್ನಾನ ಮಾಡ್ತೀನಿ. ಏನಲ್ಲ ಯಾಕೆ ಅಳತನ? ಅವ್ನ ಕಣ್ಣಾಗ ಯಾಕೆ ನೀರು ಬಂದ ಅಂತ ಬರೀ?
ಎತ್ಕೊಂಡಿಲ್ಲ, ತೆಳಗ್ ಬಿಟ್ಟಿವಿ, ಅದಕ್ಕ ನಮನ್ ಮಾಡಕತ್ತಾನ.
ಅಯ್ಯೋ, ಇವನಿಗೆ ಯಾ ಅಲ್ಲಿ ಕುಂದ್ರಸಿ ಅಂಕಲ್ ಪತ್ರದ ಮ್ಯಾಗ. ಆ ಪತ್ರದ ಮ್ಯಾಗ ಕುಂದ್ರಸಿ, ಎತ್ಕೊಲಾಗ್ಯಾರತ್ರಿ ಅವನಿಗೆ ಯಾರು. ಪತ್ರದ ಮ್ಯಾಗ ಕುಂದಿರ್ತಿ?
ಯಾರ ಬರ್ ಬಿ ಹೋಗಲ್ಲ ಈಗ.
ನೋಡ್ರಿ ಫ್ರೆಂಡ್ಸ, ಈಗೆಲ್ಲ ಕೋದಿ ಅದು ಮಡ್ಚಿ ಮಾಡಿ ಕೇಸಿಂದ ಇಡೋದು ನಡ್ದದ ನೋಡ್ರಿ. ಈಗ ಎಲ್ಲ ಒಗ್ದಾರ್ರಿ. ಈಗ ಮಡ್ಚಿ ಮಡ್ಚಿ ಎಲ್ಲ ಇಡ್ಲಕತ್ತೀವಿ ಇವಕ್ಕೆ. ಕೈಗೆ ಇದೀಗ ರಾತ್ರಿ ಮತ್ತೆ ಇಲ್ಲಿ ಹಾಸ್ಕೊಂಡ್ ಮಕ್ಕೋದು ಸುಮ್ಮ ಹಾಗೆ ಮಡ್ಚೋದು ಇಡೋದು ನಡ್ದದ. ಸೊ ಹಿಂಗದ ನೋಡಿ ಈಗ ನಮ್ಮ ಮನ್ಯಾಗ ಕೆಲಸ ಕೆಲಸಗಳು ನಡ್ದ. ಏನಾಯ್ತಕ್ಕ? ನಮ್ಮ ಚಿಕ್ಕು ಇಷ್ಟು ಕೌದಿ ತೊಗೊಂಬಂದು ಇಷ್ಟು ಮಡ್ಚಿ ಅಲ್ಲಿ ಕೌದಿ ಅಲ್ಲಿ ಬಟ್ಟಿ ಗಿಟ್ಟಿ ಬಕ್ಕಳಷ್ಟು ಈಗ ಎಲ್ಲ ಬಡ ಬಡ ಮಡ್ಚಿ. ಏ ಬಾ ಲೇ ಈ ಕಡೆ. ಅಲ್ಲಿ ಮ್ಯಾಗ ನೋಡಿ ಫ್ರೆಂಡ್ಸ್, ಅಲ್ಲಿ ಸೂರ್ಯ ಇದ್ದಂಗೆ ಕಾಣಿಸ್ತದೆ. ಅಲ್ಲಿ ನೋಡಿ ಎಷ್ಟು ಚಂದ ಕಾಣಿಸ್ಲತ್ತದ್ರಾಗ. ಈಗ ನೋಡ್ರಿ, ನಾ ಈಗ ಒಂದಿಷ್ಟು ಚಾ ಇಟ್ಟಿನಿ. ಈಗ ಎಲ್ಲರೂ ಚಾ ಕೇಳಕತ್ತಾರೆ, ಕರಿ ಚಾ ಮಾಡ್ಲಕತ್ತೀನಿ ರೀ. ಈಗ ನಾ ಇಷ್ಟು ಬಾಂಡೆಗಳು ಧುಮ್ಮಣ್ ಧುಮ್ಮಣ್ ಮಾಡಿಟ್ಟಾರ ನೋಡ್ರಿ. ಆಗ ಪೂರಾ ಪಾರಗಳು ಇಷ್ಟು ಕಲ್ತ್ಗೆಸನ್ ಜಗಳ ಆಡಿ. ತೋ ನನಗರ ಇಷ್ಟು ಹೀಟ್ ಆಲತ್ತದ್ರಿ ಫ್ರೆಂಡ್ಸ್, ಜಗ್ಗಿದು ಆಲತ್ತದ. ಮದ್ವೆಗೆ ಹೋಗಿ ಬಂದಿನಲ್ರಿ ಅವಾಗಿನ ಹಿಡಿದು. ತೋ ಏನ ಅರ್ಧ ಕೋದಿ ಮಡ್ಚಿನ್ರಿ, ಅರ್ಧಕ್ಕೆ ಬಿಟ್ಟು ಬಂದಿನಿ. ಚಾ ಹಾಕ್ಕೊಡು ಅಂದ್ರೆ ನಮ್ಮ ಮಾಮವ್ರ ಚಾ ಮಾಡ್ಲತ್ತೀನಿ. ಇವಾಗ ಮತ್ತೆ ಚಾ ಹಾಕ್ಕೊಟ್ಟು ಬಡ ಬಡ ಇಷ್ಟು ಬಟ್ಟಿ ಮತ್ತು ಇಷ್ಟು ಕೌದಿ ಮಾಡ್ಸೋ ಜಿಮ್ಮೆದಾರಿ ನಂದು ಅದ ರೀ ಫ್ರೆಂಡ್ಸ್. ಯಾಕಂದ್ರೆ ಈಗ ಎಲ್ಲರೂ ರೊಟ್ಟಿ ಮಾಡ್ಲಕತ್ತಾರೆ. ನಾಳೆ ನೈಟಿ ಮ್ಯಾಗೆ ಬಂದೀವಿ ನೋಡ್ರಿ, ಇಲ್ಲಿ ದವಾಖಾನಿಗೆ ಬಂದೀವಿ ರೀ. ಮಿಕ್ಕೋಣಿಗೆ ಎಲ್ಲಿ ಜ್ವರ ಅಂದ್ರೆ ಜ್ವರ ಹೊಂಟವ್ರಿ. ಒಂದು ಸೋನತ್ತ ಮಿಕ್ಕು ಕರ್ಕೊಂಡು ದವಾಖಾನಿಗೆ ಬಂದೀವಿ ನೋಡ್ರಿ ನಾವೀಗ. उसको आ रहा है बुखार, उसको अभी बहुत ज़्यादा बुखार हो रहा है, तो अभी उसको देख लेना ना। दोपहर को 3-4 बजे से हम लोग शादी में गए थे, ये लोग घर पे बैठ के दोनों ने लड़ाई किया, पानी में खेला, उसके बाद बुखार आ गया।
लगा देगा। हाँ? क्या बैड़ा?
क्या भेड़ा? ये कन्नड़ कलता ना अಣ್ಣ। संतोष का जो बॉस है ना, वो भी बंगाली है, वो भी इसको दादा दादा करके ही रहता है। हाँ संतोष, इसको घर जाके क्या डालूं?
गरम पट्टी, ठंडा पट्टी।
कन्नड़ा में बोला भी आपने बोला ना।
अरबी।
अरबी डालो। <laughs> मनी ಹೋದೋ ಕೋನಿಗೆ ಅರ್ಬಿ ಹಾಕ್ರಿ ಅಂತ. अच्छा लगा आपको कन्नड़ा सीखा ना आपने? एक्चुअल और भी बंगाली है ರೀ, ಬೆಂಗಾಲಿ ಡಾಕ್ಟರ್ है, ಹಿಂದಿದವ್ರು, ಆ ಕಡೆನವ್ರು ಎಲ್ಲ ಡೆಲ್ಲಿದವರು, ಬಟ್ ಈಗ ಕನ್ನಡ ಕಲೀಲಿ ಇತ್ತಾರೆ ಅವರು. मुझे अच्छा लगा आप जो कन्नड़ा सीख रहे हो उसको देख के। तो ಈಗ ನಡ್ರಿ ಮನೆಗೆ ಹೋಗಮ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಿಕ್ಕಿ ಹಾಸ್ಪಿಟಲ್ ಹೋಗಿ ಬಂದನ ಡಾಕ್ಟರ್ ಬಲ್ಲಿ. ಇಲ್ಲ ಮಿಕ್ಕಿ?
ದವಾಖಾನೆ ಹೋಗಿ ಬಂದೀವ್ರಿ. ಈಗ ಊಟ ಮಾಡತ್ತೀವಿ. ಈಗ ಒಂದಿಟ್ಟು ಬಿಸಿ ಅನ್ನ ಮಾಡೀನ್ರಿ.
ನೋಡ್ರಿ, ಒಂದಾಗಣ ಒಂದು, ಒಂದಾಗಣ ಒಂದು ನೋಡ್ರಿ ನಮ್ದು.
ಮಕ್ಕ ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಟಮಾಟೆ ಕಟ್ ಮಾಡ್ಲತ್ತಳ.
ಟೊಮೆಟೊ ಸಾರು ಮಾಡೋದ್ರಿ ಸ್ವಲ್ಪ. ಇಲ್ಲ, ಸಂತೋಷ ಗೋಲಿ ಕೊಡ್ಲತ್ತಾನ.
ನಮ್ಮಕ್ಕಿ ಈಗ ದೇವ್ ಬಂದ ನೋಡ್ರಿ, ಆ ಕಡೆ ಈ ಕಡೆ ಮಾಡ್ಲತ್ತಾನ ಅವಾಗಿನ.
ನೀ ಇಬ್ರು ಜಗಳ ಏನ್ ಮಾಡಿರ್ ನೋಡ್ಬೇಟ.
ಹಾಂ.
ಇದ್ರ ರಿಸಲ್ಟ್ ಯಾವಾಗ ಬರ್ತದ ಗೊತ್ತದ ನಿಮಗಿನ?
ಯಾವಾಗ ದಿಲ್ಲಿ ಹೋದ್ ಬಿಡ.
ಹಾ, ದಿಲ್ಲಿಗೆ ಹೋದ್ಬೇಕು ಇದ್ರ ರಿಸಲ್ಟ್ ಬರ್ತದ.
ಗೊತ್ತಿತ್ತು ನನಗೆ. ಜಗಳ ಮಾಡಿಲ್ಲ ನೋಡು ಮಮ್ಮಿ.
ಏನು ಅನ್ನಪ್ಲ ಇಲ್ಲ.
अरे, किसने बोला लड़ाई की हमने?
ನಿನ್ಗೆ ಹೌದು. ಮೋಟ್ರ್ ಯಾರು ಚಾಲೂ ಮಾಡಿರ್? ಪೈಪ್ ಯಾರು ಚಾಲೂ ಮಾಡಿರ್?
मैंने तो नहीं किया। मैं भी बोल रहा हूँ, बुआ से पूछ लो अगर मैं झूठ बोल रहा हूँ तो। हाँ।
ನಾ ನೋಡ್ರಿ ಈಗ ಟೊಮೆಟೊ ಸಾರು ಮಾಡ್ಬೇಕಂತಲ್ಲಕತ್ತೀನಿ ರೀ. ಬೆಳ್ಳುಳ್ಳಿ ಜಜ್ಕೊಳಕತ್ತೀನಿ ರೀ. ನಾ ಟೊಮೆಟೊ ಕಟ್ ಮಾಡಿ ಇಟ್ಟೀನಿ. ಮತ್ತು ಇಲ್ಲಿ ನೋಡ್ರಿ ಈಗ ಸಾಸಿವೆ ಜೀರಿಗೆನೂ ಹಾಕೀನಿ. ಸಣ್ಣ ಮಾಡಿ ಜಜ್ಕೊಂಬ್ರಿ ಬಡ ಬಡ. ಇಲ್ಲಿಗ ಉಪ್ಪು, ಅರಿಶಿಣ ಮತ್ತಂದ್ರೆ ನೋಡಿ ಪುಡಿ ಖಾರ ಹಾಕಿನಿ, ಟೊಮೆಟೊ ಹಾಕಿನಿ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಈಗ ಚಂದನ ತಿಳ್ಕೆ ಫ್ರೈ ಮಾಡ್ಕೊಂಬ್ರಿ ಈಗ. ನೋಡ್ರಿ, ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಈಗ ಟೊಮೆಟೊ ಸಾರು ಆಯ್ತು. ಈಗ ಒಂದು ಸ್ವಲ್ಪ ಆಯ್ತಂದ್ರೆ ಕುದಿ ಬರ್ತದ್ರಾಗ. ಮತ್ತಂದ್ರೆ ಈಗ ಹಾಲು ಗರಂ ಮಾಡಕತ್ತೀವಿ ರೀ. ಆಯ್ತು, ಬಿಸಿ ಅನ್ನ ರೆಡಿ ಆಗ್ಯದ. ಮತ್ತಂದ್ರೆ ರೊಟ್ಟಿ ಆಗ್ಯಾವ ರೀ. ಒಂದು ಚಲೋ ಒಂದು 200 ಮ್ಯಾಗ ರೊಟ್ಟಿ ಬಡ್ದಾರ ರೀ ನಮ್ಮ ಮನ್ಯಾಗ. ನಮಗೆ ಒಯ್ಲಕ್ ರೀ, ದಿಲ್ಲಿ ಒಯ್ಲಕ್ ಅಂತ ಹಂಗೆ ಹೇಳಲ್ಲ. ಎಟ್ಟು ಬದ್ಮಾಶ ನೋಡಿ. ಯಾರು ವಿಡಿಯೋ ಯಾರು ಮಾಡತ್ತಂದ್ರೆ ಪಾಪು ಪಾಪು ಅಂದ್ರೆ ನೋಡ್ರಿ, ಆ ಪಾಪು ಅಲ್ರಿ, ಇಲ್ಲಿ ದಿಲ್ಲಿಗೆ ಬಂದಿದ್ದ ಅವ ಅಲ್ರಿ. ಇವನು ನಮ್ಮ ನಾದ್ನಿ ಮಗನೇ ರೀ, ಅವನು ನಮ್ಮ ನಾದ್ನಿ ಮಗನೇ ರೀ. ಬಟ್ ಇವ ಸಣ್ಣ ನಾದ್ನಿ ಮಗ, ಅವ ದೊಡ್ಡ ನಾದ್ನಿ ಮಗ ರೀ. ಇವರಿಬ್ರು ಅಣ್ಣ ತಮ್ಮ ರೀ ಇವ್ರು, ಆ ಪಾಪು ಈ ಪಾಪು. ಆಯ್ತು, ಈಗ ಇಲ್ಲಿ ನೋಡಿ, ಇಲ್ಲಿ ಟೊಮೆಟೊ ಸಾರು ನೋಡಲ್ಲ, ಎಷ್ಟು ಚಂದ ಮಾಡೀನಿ ಈಗ. ಉಣ್ಲಕ್ ಕುಂತಂದ್ರೆ ಮಾಮಿರಿ ಮಾಮಿರಿ ಅನ್ಬೇಕು. ಬಟ್ ಅವ ನಂಗೆ ಮಾಮಿ ಅನ್ನಲ್ರಿ, ನನಗ ಅಂಬಿಕಾ ಅತ್ತಿ ಅನ್ಕೋತಿರ್ತಾನ ಅವ ನನಗೆ. ನಿದ್ದೆ ಹೊಟ್ಟ ಜಗ್ಗಿ. ಏ ಆಂಟಿ, ನೋಡ್ರಿ, ನಮ್ದು ಎಲ್ಲರದು ಊಟ ಆಗ್ಯದ್ರಿ. ಬೆಳಗ್ಗೆ ಅವಾಗ ಎಲ್ಲರೂ 5:30ಗೆ ಎದ್ದೇವ್ರಿ. ಮನೆ ಕೆಲಸ ಜಗ್ಗಿ ಐತಂತ ಕೌದಿ ಅದು ಒಗ್ಯೋದು ಅದು ಇದು ಅಂತ ಕೇಸಿನ ಎಲ್ಲರಿಗೆ ಇಷ್ಟು ನಿದ್ದೆ ಹೊಂಟದ್ರಿ, ಜಗ್ಗಿ ನಿದ್ದೆ ಹೊಂಟದ ನೋಡ್ರಿ ಎಲ್ಲರಿಗೆ. ಸೊ ನಮ್ಮ ಮಿಕ್ಕಣಗೆ ಬೇರೆ ಈಗ ದವಾದು ಹಾಕಿವ್ರಿ. ಈಗ ಇನ್ನೊಂದು ಲಾಸ್ಟ್ ಗೋಲಿ ಇತ್ತು, ಅದೊಂದು ಗೋಲಿ ಮುಗಿಸೀನ್ರಿ ಈಗ ಅವನಿಗೆ. ಸೊ ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ ನೋಡ್ರಿ. ಎಲ್ಲರಿಗೆ ಅಗರ್ಸೆ I hope video ಇಷ್ಟ ಐತೆ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಒಳಮನೆ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತೆ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.